ಸಾಧನೆಗೊಂದು ಸ್ಫೂರ್ತಿ. ಸಾಧಕರ ಸಾಧನೆಗಳ ಮೂಲಕ ದಾರಿ ತೋರುವ, ಸುವಿಚಾರಗಳ ಕುರಿತು ಮಾರ್ಗದರ್ಶನ ನೀಡುವ ಹಾಗೂ ಜ್ಞಾನವನ್ನು ಸಮೃದ್ಧಿಗೊಳಿಸುವ ವಿಶೇಷ ಕಾರ್ಯಕ್ರಮ. ತಪ್ಪದೇ ನೋಡಿ ಸಾಧನೆಗೊಂದು ಸ್ಫೂರ್ತಿ ಯೂಟ್ಯೂಬ್ ಚಾನಲ್. ಇದು ಸಾಧನೆಗೆ ಪ್ರೇರಣೆಯ ಧ್ವನಿ.
ಆತ್ಮೀಯರೇ, ಒಂದು ಬಾರಿ ಭಗವಂತ ಬ್ರಹ್ಮ ಎಲ್ಲವನ್ನ ಸೃಷ್ಟಿಯಾದ ಮೇಲೆ ಒಂದು ಹೂವನ್ನು ಹೇಗಿದ್ದೀಯಾ, ಸೃಷ್ಟಿ ಹೇಗೆನಿಸುತ್ತಿದೆ ಎಂಬುದಾಗಿ ಕೇಳುತ್ತಾನೆ. ನಾನು ಗಿಡದಲ್ಲಿದ್ದಾಗ ಜೊತೆಗೆ ಸುವಾಸನೆಯನ್ನು ಬೀರುತ್ತಿರುತ್ತೇನೆ, ಹಾಗೆ ದುಂಬಿ ರಸವನ್ನು ಹೀರಿಕೊಂಡು ಹೋಗಿ ಮಧುವನ್ನು ಅಂದರೆ ಜೇನನ್ನು ಮಾಡುತ್ತದೆ. ಕೊನೆಗೆ ನಾನು ದೇವರ ಪಾದವನ್ನು ಸೇರುತ್ತೇನೆ ಅಥವಾ ಮಹಿಳೆಯರ ಮುಡಿ ಸೇರುವುದು ಖಚಿತ. ನಾನು ಅಲ್ಪಾವಧಿಯಾದ ಒಂದು ದಿನ ಬದುಕಿದ್ದರೂ ಸಹ ನನಗೆ ನನ್ನ ಬದುಕಿನಲ್ಲಿ ಆನಂದವಿದೆ ಎಂಬುದಾಗಿ ಹೇಳಿತು. ಹಾಗೆಯೇ ಬೇವು, ನಾನು ಎಷ್ಟೋ ಗಿಡಮೂಲಿಕೆಗಳ ಜೊತೆಗೆ ಬೆರೆತು ಅನೇಕ ಕಾಯಿಲೆಗಳಿಗೆ ಔಷಧಗಳಿಗೆ ಉಪಯೋಗಕ್ಕೆ ಬರುತ್ತೇನೆ, ಮನೆಗೆ ತೊಲೆಯಾಗುತ್ತೇನೆ, ಕಿಟಿಕಿಯಾಗುತ್ತೇನೆ. ಯುಗಾದಿ ಹಬ್ಬದಲ್ಲಿ ಬೇವು ಬೆಲ್ಲ ತಿನ್ನಲು ಬಯಸುತ್ತಾರೆ, ನನ್ನನ್ನೇ ಮೊದಲು ತಿನ್ನುತ್ತಾರೆ, ಹಾಗಾಗಿ ನಾನು ಬಹಳ ಸಂತೋಷವಾಗಿದ್ದೇನೆ ಎಂಬುದಾಗಿ ಬೇವು ಹೇಳುತ್ತೆ. ನಂತರ ಮಾವು ಹೇಳುತ್ತೆ, ಹಬ್ಬ ಹರಿದಿನ ವಿಶೇಷ ದಿನಗಳಲ್ಲಿ ಮನೆಗೆ ನನ್ನನ್ನು ತೋರಣವಾಗಿ ಕಟ್ಟುತ್ತಾರೆ, ಕಳಸ ಕುಂಭಗಳಿಗೂ ನನ್ನನ್ನು ಪ್ರಧಾನವಾಗಿ ಬಳಸುತ್ತಾರೆ. ಹಾಗೆಯೇ ಹಣ್ಣು ಬಿಟ್ಟರೆ ಹಣ್ಣನ್ನು ತಿನ್ನುತ್ತಾರೆ, ಹಣ್ಣಿನ ರಸಾಯನ ಜ್ಯೂಸ್ ಮಾಡುತ್ತಾರೆ. ಜನರು ನನ್ನಿಂದ ಬಹಳಷ್ಟು ಅನುಕೂಲವನ್ನು ಪಡೆದು ಸಂತೋಷವನ್ನು ಪಡುತ್ತಿದ್ದಾರೆ ಎಂಬುದಾಗಿ ಮಾವು ಕೂಡ ಹೇಳುತ್ತೆ. ಕಡೆಯಲ್ಲಿ ಬಿದಿರು ಹೇಳುತ್ತೆ, ನೋಡಿ, ನಾನು ಹೂವು ಆಗಲಿಲ್ಲ, ಔಷಧವೂ ಆಗಲಿಲ್ಲ, ಹಣ್ಣು ಆಗಲಿಲ್ಲ, ನನ್ನ ಜನ್ಮ ಬಿಡಿ, ಸೃಷ್ಟಿಯಲ್ಲಿ ನನ್ನಿಂದ ಏನೂ ಆಗಬೇಕಾಗಿಲ್ಲ ಎಂದು ಬಹಳ ದುಃಖದಿಂದ ಹೇಳಿತು. ಅದಕ್ಕೆ ಬ್ರಹ್ಮನು ಹೇಳ್ತಾನೆ, ನೀನು ಬೇವು, ಹೂ ಮತ್ತು ಮಾವುಗಳನ್ನು ನೋಡಿ ಆ ರೀತಿಯಾಗಿ ನೀನಾಗಲಿಲ್ಲ ಎಂದು ನೊಂದುಕೊಳ್ಳಬೇಡ, ನಿನ್ನದೇ ವ್ಯಕ್ತಿತ್ವ ಬೇರೆ, ನೀನು ಗಮನಿಸಬೇಕಷ್ಟೇ ಎಂಬುದಾಗಿ ಹೇಳ್ದ. ಕೃಷ್ಣನ ಕೈಯಲ್ಲಿ ಬಿದಿರಿನ ಕೊಳಲಿತ್ತು, ಬಿದಿರು ಮಕ್ಕಳನ್ನು ತೂಗುವ ತೊಟ್ಟಿಲು ಆಗಿತ್ತು, ನದಿ ದಾಟುವುದಕ್ಕೆ ತೆಪ್ಪವೂ ಆಗಿತ್ತು, ಹಾಗೆಯೇ ಮೇಲೆ ಹತ್ತುವುದಕ್ಕೆ ಏಣಿಯಾಗಿತ್ತು, ಅಡುಗೆ ಮನೆಯಲ್ಲಿ ಧಾನ್ಯಗಳನ್ನು ಹಸನಾಗಿಸಲು ಮೊರೆಯಾಗಿತ್ತು, ಬಟ್ಟೆ ತುಂಬುವ ಬುಟ್ಟಿ, ಅನ್ನ ಬಸಿಯುವ ಬುಟ್ಟಿಯಾಗಿತ್ತು. ಹಾಗೆಯೇ ಮನುಷ್ಯ ಸತ್ತ ಮೇಲೆ ಚಟ್ಟ ಕಟ್ಟಲಿಕ್ಕೂ ಬಿದಿರು ಬೇಕು. ಇದನ್ನು ಗಮನಿಸಿದಂತಹ ಬಿದಿರಿಗೆ ಅರಿವಾದದ್ದು ಎಲ್ಲರಿಗಿಂತ ನನ್ನ ಉಪಯೋಗ ಹೆಚ್ಚಾಗಿಯೇ ಇದೆ ಎಂಬುದಾಗಿ.
ಆಗ ಬ್ರಹ್ಮ ಹೇಳ್ತಾನೆ, ಯಾರನ್ನು ಸೃಷ್ಟಿಸಿದ್ದೇನೋ, ಯಾವುದಕ್ಕೆ ಸೃಷ್ಟಿಸಿದ್ದೇನೋ ಅದು ಅವರಿಗೆ ನಿಧಾನವಾಗಿ ತಿಳಿಯುತ್ತದೆ. ಯಾರನ್ನು ಯಾರೂ ಕೂಡ ಬೇರೆಯವರಿಗೆ ಹೋಲಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ಅವರವರ ಕೆಲಸವನ್ನು ಅವರು ಮಾಡಿದರೆ ಸಾಕು, ಸಾರ್ಥಕತೆ ಹೊಂದಬಹುದು. ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಶಕ್ತಿ ಇದೆ, ಯುಕ್ತಿ ಕೊಟ್ಟಿದ್ದೇನೆ, ಅದನ್ನು ಬಳಸಿಕೊಳ್ಳಬೇಕು, ನೋಡಿಕೊಳ್ಳಬೇಕು ಎಂಬುದಾಗಿ ಹೇಳಿದ ಬ್ರಹ್ಮ. ಆತ್ಮೀಯರೇ, ನೀಡಿರುವುದರಲ್ಲಿ ತೃಪ್ತಿ ಪಡುವವ ಸಾಧಕ ಎಂದರೆ ತಪ್ಪಾಗಲಾರದು. ಒಂದು ಬಾರಿ ಗುರುಗಳಾದಂತಹ ಮರಿದೇವರು ಶಿವಯೋಗಿಗಳಿಗೆ ಕೇಳ್ತಾರೆ, ನೀವ್ಯಾಕೆ ಬುದ್ಧಿ ಯಾವಾಗಲೂ ಪೂಜೆ ಪುರಸ್ಕಾರದಲ್ಲೇ ತೊಡಗಿರುತ್ತೀರಿ, ಯಾವುದೇ ಅಪೇಕ್ಷೆ ಇಲ್ಲದೆ ಇರುತ್ತೀರಿ ಎಂಬುದಾಗಿ. ಅದಕ್ಕೆ ಅವರು, ಯಾರಿಗೆ ಶಿವ ಏನನ್ನ ಕೊಟ್ಟಿದ್ದಾನೋ ಅದನ್ನು ಅನುಭವಿಸಬೇಕು, ಇಲ್ಲದೆ ಇರುವವರು ಹುಡುಕಿಕೊಂಡು ಸಿಗಲಿಲ್ಲ ಎಂದು ದುಃಖ ಪಡುವುದನ್ನೋ ಇನ್ನೊಬ್ಬರು ನೋಡಿ ಅಸೂಯೆ ಪಡುವುದನ್ನೋ ಯಾವ ಮನುಷ್ಯ ಮಾಡುತ್ತಾನೋ ಅವರು ಎಂದಿಗೂ ಶಾಂತಿಯಿಂದ ಇರಲು ಆಗುವುದಿಲ್ಲ. ನಾವು ಚೆನ್ನಾಗಿ ಬದುಕುತ್ತಿರುವವರನ್ನು ನೋಡಿ ಸಂತೋಷ ಪಡಬೇಕು, ನಮಗೆ ಇಲ್ಲ ಎಂದು ನೊಂದುಕೊಳ್ಳಬಾರದು. ನಮಗೆ ಭಗವಂತ ಏನು ಕೊಟ್ಟಿದ್ದಾನೋ ಅದರಲ್ಲಿ ಖುಷಿಪಡಬೇಕು ಎಂಬುದಾಗಿ ಹೇಳಿದರು. ಆತ್ಮೀಯರೇ, ನಾವು ಇಷ್ಟಪಡುವುದನ್ನು ಮಾಡಬೇಕಾಗತ್ತೆ. ನಾವು ಪ್ರೀತಿಸುವ ಕೆಲಸ ಸಿಗದಿದ್ದರೆ ನಮಗಿರುವ ಕೆಲಸವನ್ನು ಪ್ರೀತಿಸಲು ಪ್ರಾರಂಭಿಸಬೇಕು. ಆಗ ಅದು ಅಷ್ಟು ಕೆಟ್ಟದ್ದಲ್ಲ ಎಂಬುದಾಗಿ ನಾವು ಕಂಡುಕೊಳ್ತೇವೆ ಎಂಬ ಮಾತನ್ನು ಹೇಳಲಾಗುತ್ತೆ. ಯಾವ ಮನುಷ್ಯ ಯಾವ ಕೆಲಸವನ್ನು ಮಾಡುತ್ತಾನೋ ಆ ಕೆಲಸದ ಶ್ರೇಷ್ಠತೆಯನ್ನು ಕಂಡುಕೊಳ್ಳಬೇಕು. ಬಸವಣ್ಣನವರು ಹೇಳಿದಂತೆ ಉದ್ಯೋಗದಲ್ಲಿ ಕಮ್ಮಾರ, ಮಡಿವಾಳ, ಕಂಬಾರನಾಗಬಹುದು. ಈ ರೀತಿಯ ಕೆಲಸ ಮಾಡಿದ ಎಲ್ಲರೂ ಅನುಭವ ಮಂಟಪದಲ್ಲಿ ತಮ್ಮದೇ ಆದಂತಹ ಸ್ಥಾನವನ್ನು ಪಡೆದುಕೊಂಡಿದ್ದರು. ಯಾರು ಮೇಲು ಯಾರು ಕೀಳಲ್ಲ, ಎಲ್ಲರೂ ಒಂದೇ ಎಂಬ ಭಾವ ಹನ್ನೆರಡನೆಯ ಶತಮಾನದ ಶರಣರಲ್ಲಿತ್ತು. ಪ್ರತಿಯೊಂದು ಸಂದರ್ಭದಲ್ಲೂ ಭಗವಂತ ಒಂದೊಂದು ಪ್ರಶ್ನೆ ಪತ್ರಿಕೆಯನ್ನು ಕೊಟ್ಟಿರುತ್ತಾನೆ. ನಾವೆಲ್ಲ ಒಂದೇ ಕಡೆ ಇರುತ್ತೇವೆ, ಆದರೆ ಕೊಟ್ಟಿರುವಂತಹ ಪ್ರಶ್ನೆ ಪತ್ರಿಕೆಗಳು ಒಂದೇ ಆಗಿರುವುದಿಲ್ಲ. ನಾವು ಬೇರೆಯವರ ಪ್ರಶ್ನೆ ಪತ್ರಿಕೆಯನ್ನು ನೋಡಿಕೊಂಡು ಉತ್ತರ ಬರೆದರೆ ಅನುತ್ತೀರ್ಣರಾಗುತ್ತೇವೆ. ಏಕೆಂದರೆ ಭಗವಂತ ಪ್ರತಿಯೊಬ್ಬರಿಗೂ ಬೇರೆ ಬೇರೆ ಟಾಸ್ಕ್ಗಳನ್ನು ಕೊಟ್ಟಿದ್ದಾನೆ. ನನಗೆ ಯಾವ ಟಾಸ್ಕನ್ನು ಕೊಟ್ಟಿದ್ದಾನೆ ಎಂದು ಹುಡುಕಬೇಕೇ ವಿನಃ ಬೇರೆಯವರ ಪೇಪರನ್ನು ನೋಡಿಕೊಂಡು ಅದನ್ನು ಕಾಪಿ ಮಾಡಿದರೆ ಬೇರೆಯವರ ರೀತಿ ಇರಬೇಕೆಂದರೆ ನಾನು ಅದರಲ್ಲೇ ಮೊದಲು ಫೇಲಾಗುವುದು. ಹಾಗಾಗಿಯೇ ಪ್ರತಿಯೊಬ್ಬರು ಕೂಡ ಯೋಚನೆಯನ್ನು ಮಾಡುವಂತಹದ್ದು ನಮಗೊಬ್ಬರು ಆದರ್ಶ ಇರಬೇಕು ಎಂಬುದಾಗಿ. ಸಾಮಾನ್ಯವಾಗಿ ನಾವು ಇದ್ದರೆ ಮಹಾತ್ಮರ ರೀತಿ ಇರಬೇಕೆನ್ನುತ್ತೇವೆ. ರಾಮನ ಹೆಸರು ಹೇಳಿ ರಾಮನ ಹಾಗಿರಬೇಕು ಎನ್ನುತ್ತೇವೆ. ಸೀತೆ, ಸತ್ಯ ಹರಿಶ್ಚಂದ್ರ, ಭಕ್ತ ಕುಂಬಾರ, ಕನಕದಾಸ, ಪುರಂದರದಾಸ, ಬಸವಣ್ಣನವರ ಹಾಗಿರಬೇಕು ಎಂಬುದಾಗಿ ಅಂದ್ಕೊಳ್ತೇವೆ. ಆದರೆ ನಾವು ನಾವಾಗಿ ಇರಬೇಕು. ಒಂದೊಂದು ರೀತಿ ಒಬ್ಬೊಬ್ಬರೇ ಇರುತ್ತಾರೆ, ಅವರ ರೀತಿ ನಾವಾಗುವುದಿಲ್ಲ. ಆದರೆ ಅವರ ಆದರ್ಶಗಳ ಧಾರೆಯಲ್ಲಿ ನಾವು ನಡೆಯಬೇಕಷ್ಟೇ.
ಅವರ ಆದರ್ಶ ತತ್ವಗಳನ್ನು ಅನುಸರಿಸುತ್ತಾ ಎಷ್ಟು ಸಾಧ್ಯವೋ ಅಷ್ಟು ಒಳಿತು ಮಾಡಬೇಕು. ನಾವು ಬಸವಣ್ಣ, ಅಲ್ಲಮ್ಮ, ಪುರಂದರದಾಸರು ಆಗಲು ಸಾಧ್ಯವಿಲ್ಲ. ಅವರು ಒಬ್ಬರೇ ಇರುವುದು. ನಾವು ಅವರಿಗಿಂತಲೂ ಹೆಚ್ಚು ಸಾಧನೆ ಮಾಡಬಹುದು ಅಥವಾ ಸ್ವಲ್ಪ ಕಡಿಮೆ ಸಾಧನೆ ಮಾಡಬಹುದು. ಅವರ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳುತ್ತಾ ಯಾವುದು ಒಳಿತಿದೆ ಅದನ್ನು ಧಾರಣೆ ಮಾಡಿಕೊಳ್ಳಬೇಕು. ಬೇರೆಯವರು ಮನೆ ಕಟ್ಟಿದ್ದನ್ನು ನೋಡಿ ಅವರ ರೀತಿ ನಾವು ಕಟ್ಟಲಾಗಲಿಲ್ಲ ಎಂದು ಕೊರಗುತ್ತಾ ಮನೆಯಲ್ಲಿ ಕೂರಬಾರದು. ಅವರು ಕಟ್ಟಿರುವ ಮನೆಯನ್ನು ನೋಡಿ ಆನಂದಿಸಬೇಕು. ನಾವಿರುವ ಮನೆಯನ್ನು ಸ್ವಚ್ಛವಾಗಿಟ್ಟುಕೊಂಡು ಬಂದವರಿಗೆ ಆತಿಥ್ಯ ಮಾಡಿ ಪ್ರೀತಿಯಿಂದ ಕಾಣುತ್ತಾ ಕಾಲ ಕಳೆದರೆ ಅದು ಸಂತೃಪ್ತಿಯ ಭಾವವಾಗುತ್ತದೆ. ಹಾಗಾಗಿ ಬೇರೆಯವರೊಂದಿಗೆ ನಾವು ಹೋಲಿಕೆಯನ್ನು ಮಾಡಿಕೊಳ್ಳಬಾರದು. ಅವರ ಮಕ್ಕಳು ಅಷ್ಟೊಂದು ಅಂಕಗಳನ್ನು ತೆಗೆದಿದ್ದಾರೆ, ಇವರು ಇಷ್ಟೊಂದು ಅಂಕವನ್ನು ತೆಗೆದಿದ್ದಾರೆ ಎಂದುಕೊಳ್ಳಬಾರದು. ಚೆನ್ನಾಗಿ ಓದು ಎಂದು ಪ್ರೇರೇಪಿಸಬೇಕು. ಅವರಿವರನ್ನು ಹೋಲಿಸಿ ಮಾತನಾಡಬಾರದು. ಇಷ್ಟರ ಮಟ್ಟಿಗೆ ನೀನು ಮಾಡಿದ್ದೀಯಲ್ಲ, ಅಷ್ಟು ಸಾಕು ಎಂದು ಸಂತೋಷವನ್ನು ಪಡಬೇಕು. ಮಕ್ಕಳು ತಪ್ಪು ಮಾಡಿದಾಗ ಮುಂದೆ ತಿದ್ದಿಕೊಂಡು ಮುನ್ನಡೆ ಎಂದು ಬುದ್ಧಿವಾದವನ್ನು ಹೇಳಿದರೆ ಆದರ್ಶವನ್ನು ಬೆಳೆಸಿಕೊಳ್ಳಲಿಕ್ಕೆ ಸಾಧ್ಯವಾಗುತ್ತದೆ. ಹಾಗಾಗಿ ಯಾವಾಗ ಮನುಷ್ಯ ತನ್ನದೇ ಆದಂತಹ ಜೀವನ ಶೈಲಿಯಲ್ಲಿ ಬದುಕುವುದನ್ನು ಕಟ್ಟಿಕೊಳ್ಳುತ್ತಾ ಸಂತೋಷವಾಗಿ ಇರುವುದಿಲ್ಲವೋ ಆಗ ನಾನು ಏನು ಮಾಡಲಿಕ್ಕಾಗುವುದಿಲ್ಲ ಎಂಬ ಮನೋಭಾವನೆ ಬೆಳೆಯುತ್ತದೆ. ನಾನು ಪ್ರಯೋಜನಕ್ಕಿಲ್ಲ ಎಂಬ ಮನೋಭಾವನೆ ಬೆಳೆಯುತ್ತದೆ. ಯಾರಿಗೆ ಅವರ ಮೇಲೆ ಅವರಿಗೆ ಭರವಸೆ, ಆತ್ಮವಿಶ್ವಾಸ, ನಂಬಿಕೆ, ಸಾಧನೆ ಮಾಡಬೇಕೆಂಬ ಛಲ, ಕಿಚ್ಚು ಇರುವುದಿಲ್ಲವೋ ಅವರು ಇಲ್ಲ ಇಲ್ಲವೆಂದು ಭಾವಿಸಿಕೊಳ್ಳುತ್ತಾರೆ. ಅದಕ್ಕೆ ಯಾವ ಔಷಧಿಯೂ ಕೂಡ ಇಲ್ಲ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಆತ್ಮವಿಶ್ವಾಸವನ್ನು ಬೆಳೆಸ್ಕೊಂಡು, ನಂಬಿಕೆಯನ್ನು ಬೆಳೆಸ್ಕೊಂಡು, ಛಲವನ್ನು ಬೆಳೆಸ್ಕೊಂಡು ನಾವು ಮಾಡುವಂತಹ ಕೆಲಸವನ್ನು ಶ್ರದ್ಧೆ, ಪ್ರಾಮಾಣಿಕತೆ, ನಿಷ್ಠತೆಯಿಂದ ಮಾಡಿದಾಗ ಆ ಕೆಲಸ ನಮ್ಮನ್ನು ಮೇಲ್ಮಟ್ಟಕ್ಕೆ ಕೊಂಡೋಗುತ್ತೆ. ಅದನ್ನು ಬಿಟ್ಟು ಬೇರೆಯವರನ್ನು ನೋಡ್ತಾ ಅವರಿಗೆ ಹೋಲಿಕೆ ಮಾಡಿಕೊಂಡಾಗ ನಾವು ಇನ್ನೂ ಕೂಡ ತುಂಬ ಚಿಕ್ಕವರಾಗ್ತೇವೆ. ಹಾಗಾಗಿ ಇವುಗಳನ್ನು ಅರ್ಥ ಮಾಡಿಕೊಂಡು ಜೀವಿಸೋಣ ಅಂತಕ್ಕಂತಹ ಸಲಹೆಗಳೊಂದಿಗೆ ಇವತ್ತಿನ ಕಾರ್ಯಕ್ರಮಕ್ಕೆ ವಿರಾಮ ಹೇಳ್ತೇನೆ. ನಮಸ್ಕಾರ.